Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಇನ್ಸ್ಟಂಟಾಗಿ ದೋಸೆ ಮಾಡಿ ತೋರ್ಸತೇವಿ. ಇದಕ್ಕೆ ಅಕ್ಕಿ ಆಗಲಿ ಉದ್ದಿನ ಬೇಳೆ ಆಗಲಿ ಯಾವುದು ಬೇಡ. ಇದನ್ನು ಜಾಸ್ತಿ ಹೊತ್ತು ನೆನೆಸ್ಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಅತಿ ಸುಲಭವಾಗಿ ಮತ್ತು ಕಡಿಮೆ ಸಮಯದೊಳಗೆ ರುಚಿ ರುಚಿಯಾಗಿರುವ ದೋಸೆನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರೀ ಹಾಗಾದ್ರೆ ಈ ದೋಸೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ ಒಳಗೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಳತ್ತೀವಿ. ಮನೆಯೊಳಗೆ ಚಪಾತಿ ಮಾಡೋಕದು ಯೂಸ್ ಮಾಡ್ತೇವಲ್ಲ, ಅದೇ ಗೋಧಿ ಹಿಟ್ಟಿದು. ಅದ ಕಪ್ ಅಳತೆಯಿಂದ ನಾವು ಅರ್ಧ ಕಪ್ನಷ್ಟು ರವೆ ತೊಗೊಳತ್ತೀವಿ. ನಾವಿಲ್ಲಿ ಬಾಂಬೆ ರವೆ ಯೂಸ್ ಮಾಡತ್ತೀವಿ, ನೀವು ಬೇಕಾದ್ರೆ ಚಿರೋಟೆ ರವೆನೂ ಯೂಸ್ ಮಾಡ್ಬೋದು. ಅದ ಕಪ್ ಅಳತೆಯಿಂದ ಅರ್ಧ ಕಪ್ನಷ್ಟು ಮೊಸರು ತೊಗೊಳತ್ತೀವಿ. ನಾವಿಲ್ಲಿ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡಿ ತೋರ್ಸತ್ತೇವಿ. ನಿಮ್ಗೆ ಸ್ವಲ್ಪ ಜಾಸ್ತಿ ದೋಸೆ ಬೇಕಂದ್ರೆ ನೀವು ಕ್ವಾಂಟಿಟಿನ ಡಬಲ್ ಮಾಡಿ ತಗೋರಿ. ಅದ ಕಪ್ ಒಳಗೆ ನಾವಿಲ್ಲಿ ಅರ್ಧ ಕಪ್ನಷ್ಟು ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಿಂದ ನೋಡ್ರಿ ಈ ರೀತಿ ಇದನ್ನು ಕಲಿಸಿ ತಗೋರಿ. ಹಿಟ್ಟು, ರವೆ ಮತ್ತು ಮೊಸರೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ, ಆ ರೀತಿ ಇದನ್ನು ಕಲಿಸಿ ತಗೋರಿ. ಇದನ್ನೆಲ್ಲ ಕಲಸಿದಾದ್ಮೇಲೆ ಒಂದು ಚಮಚದಷ್ಟು ಸಕ್ಕರೆ ಹಾಕತ್ತೀವಿ. ನಿಮಗೆ ಬೇಕಂದ್ರೆ ಹಾಕ್ರಿ, ಇಲ್ಲಂದ್ರೂ ನಡಿತೈತಿ. ಈಗ ಇದನ್ನು ರುಬ್ಕೊಂಡು ಬರಬೇಕು ನೋಡ್ರಿ. ಈಗ ಇದನ್ನು ಪೂರ್ತಿಯಾಗಿ ಸಣ್ಣಗೆ ರುಬ್ಕೊಂಡು ಬಂದೇವಿ. ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ತೆಗೆದಿಡ್ರಿ. ಬೇಕಂದ್ರೆ ಇದ್ರೊಳಗೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಬೋದು. ನಾವಿಲ್ಲಿ ಮಿಕ್ಸರ್ ಜಾರ್ ತೊಳೆದು ಒಂದು ಕಪ್ನಷ್ಟು ನೀರು ಹಾಕತ್ತೇವಿ. ದೋಸೆ ಹಿಟ್ಟಿನ ಹದಕ್ಕೆ ಬರ್ಬೇಕು ನೋಡ್ರಿ, ಆ ಕನ್ಸಿಸ್ಟೆನ್ಸಿ ಒಳಗೆ ಈ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕತ್ತೇವಿ. ಉಪ್ಪು ಹಾಕಿದಾದ್ಮೇಲೆ ಒಂದು ಚಮಚದಿಂದ ನಿಧಾನಕ್ಕೆ ಈ ರೀತಿ ನೀಟಾಗಿ ಇದನ್ನು ಕಲಸಿ ತಗೋರಿ. ನಾವಿಲ್ಲಿ ಇನ್ಸ್ಟಂಟಾಗಿ ದೋಸೆ ಮಾಡತ್ತಿರೋದ್ರಿಂದ ಚಿಟಿಕೆ ಸೋಡಾ ಹಾಕೇವಿ. ಸೋಡಾ ಹಾಕಿ ಇದನ್ನು ನೀಟಾಗಿ ಒಂದ್ಸಲ ಕಲಸಿ ತಗೋರಿ. ನೋಡ್ರಿ, ಈಗ ಇದು ಕರೆಕ್ಟಾಗಿ ದೋಸಾ ಬ್ಯಾಟರ್ ರೆಡಿ ಆಗೈತಿ. ನಾವು ಒಂದೊಂದು ದೋಸಾನ ರೆಡಿ ಮಾಡಿ ತಗೊಳ್ಳೋಣ. ಈ ಕಡೆ ಗ್ಯಾಸ್ ಮೇಲೆ ದೋಸಾ ತವಾ ಇಟ್ಟು, ತವಾ ಸ್ವಲ್ಪ ಬಿಸಿ ಆದ್ಮೇಲೆ ಈ ಥರ ನೀರು ಚಿಮುಕಿಸಿ ಅದನ್ನು ಕ್ಲೀನ್ ಮಾಡಿ ತಗೊಂಡು ಆಮೇಲೆ ದೋಸೆ ಹಾಕ್ರಿ. ದೋಸೆ ಹಾಕಬೇಕಾದ್ರೆ ಗ್ಯಾಸ್ನ ಪೂರ್ತಿಯಾಗಿ ಲೋ ಫ್ಲೇಮ್ನಾಗ ಇಟ್ಟನ ದೋಸೆ ಹಾಕ್ರಿ, ಇಲ್ಲಾಂದ್ರೆ ಹಿಟ್ಟು ಚಮಚಗೆ ಅಂಟ್ಕೋ ಸಾಧ್ಯತೆ ಇರ್ತೈತಿ. ಒಂದು ಚಮಚ ಹಿಟ್ಟು ತೊಗೊಂಡು ದೋಸೆ ನಿಮ್ಗೆ ಎಷ್ಟು ತೆಳು ಬೇಕು ನೋಡ್ರಿ ಅಷ್ಟು ತೆಳುವಾಗಿ ಮಾಡ್ಕೋಬೋದು. ದೋಸೆ ಹಾಕಿದಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮ್ನಾಗ ಇಟ್ಕೊಂಡು ಎಣ್ಣೆ ಅಥವಾ ತುಪ್ಪ ಹಚ್ಚಿ ಇದನ್ನು ಬೇಯಿಸಿ ತಗೋರಿ. ನೋಡ್ರಿ, ಈಗ ದೋಸೆ ಕೆಳಗಿನ ಸೈಡ್ ಬೆಂದು ತವಾ ಬಿಟ್ಕೊಂಡೈತಿ. ಈಗ ಇದನ್ನು ಹೊಳಸಿ ಹಾಕೋಣ. ನೀವು ಬೇಕಾದ್ರೆ ಒಂದ ಸೈಡ್ನು ಬೇಯಿಸ್ಬೋದು, ಇಲ್ಲಂದ್ರೆ ಎರಡು ಸೈಡ್ನು ಬೇಯಿಸಿ ತಗೋಬೋದು. ನಿಮ್ಗೆ ದೋಸೆ ಸ್ವಲ್ಪ ಸಾಫ್ಟಾಗಿ ಬೇಕಂದ್ರೆ ಗ್ಯಾಸ್ ಉರಿನ ಹೈ ಫ್ಲೇಮ್ ಒಳಗಿಟ್ಟ ಎರಡು ಸೈಡ್ ಬೇಯಿಸಿ ತಗೋರಿ. ಕ್ರಿಸ್ಪಿ ಬೇಕಂದ್ರೆ ಕಡಿಮೆ ಉರಿ ಇಟ್ಟು ನಿಧಾನಕ್ಕೆ ಈ ರೀತಿ ಬೇಯಿಸಿ ತಗೋರಿ. ನೋಡ್ರಿ, ಈಗ ಈ ದೋಸೆ ರೆಡಿ ಆದ್ಮೇಲೆ ಇನ್ನೊಂದು ದೋಸೆನೂ ಮಾಡಿ ತೋರಿಸ್ತೇವಿ. ಪ್ರತಿ ದೋಸೆ ಮಾಡಬೇಕಾದ್ರೂ ತವಾ ಮ್ಯಾಲ ಈ ಥರ ನೀರು ಸ್ಪ್ರೆಡ್ ಮಾಡಿ ಒರೆಸಿ ತಗೋರಿ. ತವಾ ಸ್ವಲ್ಪ ಬಿಸಿ ಕಡಿಮೆ ಇದ್ದಾಗ ದೋಸೆ ಹಾಕಿದ್ರೆ ದೋಸೆ ಕರೆಕ್ಟಾಗಿ ಬರ್ತಾವು.
ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಾಕತ್ತಿದ್ರೆ ಈ ದೋಸೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಇದ್ರೊಳಗೆ ಗೋಧಿ ಹಿಟ್ಟು ಯೂಸ್ ಮಾಡಿರೋದ್ರಿಂದ ಇದು ಹೆಲ್ದಿನೂ ಐತಿ ಮತ್ತು ಟೇಸ್ಟಿನೂ ಐತಿ. ಈ ವಿಡಿಯೋ ನೋಡಿದ್ಮೇಲೆ ಯಾಕೆ ತಡ ಮಾಡ್ತೀರಿ, ಇವತ್ತನ ಈ ದೋಸೆ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ಯಾಗ ಮಿಸ್ ಮಾಡ್ದೆ ತಿಳಿಸ್ರಿ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ಏಳರಿಂದ ಎಂಟು ದೋಸೆ ಆಗ್ತಾವು. ನೀವು ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೂ ಟ್ರೈ ಮಾಡಿರಿ. ಇವು ಸ್ವಲ್ಪನೂ ಕೆಡಂಗಿಲ್ಲ, ಭಾಳ ಟೇಸ್ಟಾಗಿ ಬರ್ತಾವು. ಈ ದೋಸೆನ ಟೊಮೆಟೊ ಚಟ್ನಿ, ಕೊಬ್ಬರಿ ಚಟ್ನಿ ಯಾವ್ದ್ರ ಬೇಕಾದ ಜೊತೆನೂ ತಿನ್ಬೋದು. ನಾವಿಲ್ಲಿ ಬಟಾಟಿ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡತ್ತೇವಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.